ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೀಗಾಗಲೇ ಒಂದು ಸುದ್ದಿಯನ್ನು ಗಮನಿಸಿರಬಹುದು. ಮೀರತ್ ಹಾರರ್ ಅಥವಾ ಮೀರತ್ನ ಕ್ರೂರ ಘಟನೆ ಅಂತ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆಗ್ತಾ ಇದೆ. ಏನದು ಹಾಗಾದ್ರೆ ಮೀರತ್ನ ಹಾರರ್? ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ ಪ್ರಕರಣ ಇದು. ಆರೋಪಿಗಳ ವಿರುದ್ಧ ತೀವ್ರ ಸಿಟ್ಟು, ಆಕ್ರೋಶ ವ್ಯಕ್ತವಾಗ್ತಿದೆ. ಎಲ್ಲಿಯವರೆಗೆ ಅಂದ್ರೆ ಅವರನ್ನ ತಕ್ಷಣ ಗಲ್ಲಿಗೇರಿಸಬೇಕು ಅಂತ ಒತ್ತಾಯಿಸಲಾಗ್ತಾ ಇದೆ. ಜನರಿಗೆ ಎಷ್ಟರ ಮಟ್ಟಿಗೆ ಸಿಟ್ಟಿದೆ ಅಂದ್ರೆ, ಈ ಆರೋಪಿಗಳನ್ನ ಕೋರ್ಟ್ ಆವರಣದಲ್ಲಿ ಪೊಲೀಸರು ಕರ್ಕೊಂಡು ಬರುವ ಸಂದರ್ಭದಲ್ಲಿ ಸ್ವತಃ ವಕೀಲರ ಗುಂಪೊಂದು ಆರೋಪಿಗಳ ಮೇಲೆ ದಾಳಿಯನ್ನ ಮಾಡಿದೆ. ಇಷ್ಟರ ಮಟ್ಟಿಗೆ ಜನ ಸಿಟ್ಟನ್ನ ಹೊರಹಾಕ್ತಿದ್ದಾರೆ. ಏನು ಕೇಸ್ ಅಂದ್ರೆ, ಆತ ಆಕೆಯನ್ನ, ಅಂದ್ರೆ ತನ್ನ ಪತ್ನಿಯನ್ನ ವಿಪರೀತವಾಗಿ ನಂಬಿದ್ದ. ಆಕೆಗೋಸ್ಕರ ಎಲ್ಲ ತ್ಯಾಗವನ್ನು ಕೂಡ ಮಾಡಿದ್ದ. ಆದರೆ ಆಕೆ ಮಾತ್ರ ಆತನ ನಂಬಿಕೆಗೆ ಅರ್ಹಳಾಗಿರ್ಲಿಲ್ಲ. ಅದರ ಬದಲಾಗಿ ಬೇರೊಬ್ಬನ ಜೊತೆಗೆ ಸಂಬಂಧ ಹೊಂದಿರ್ತಾಳೆ. ಕೊನೆಗೆ ಅದು ಎಲ್ಲಿ ಕರ್ಕೊಂಡು ಹೋಗುತ್ತೆ ಅಂದ್ರೆ, ತನ್ನ ಗಂಡನನ್ನೇ ಕೊಂದು ಆತನ ದೇಹವನ್ನ ಹದಿನೈದು ತುಂಡುಗಳಾಗಿ ಕತ್ತರಿಸಿ ಪ್ಲಾಸ್ಟಿಕ್ ಡ್ರಮ್ ಒಂದಕ್ಕೆ ತುಂಬಿ ಸಿಮೆಂಟ್ ಪ್ಲಾಸ್ಟರಿಂಗ್ ಅನ್ನ ಮಾಡಿ ಇಬ್ರು ಕೂಡ ಎಸ್ಕೇಪ್ ಆಗಿಬಿಟ್ಟಿದ್ರು. ಪ್ರಿಯಕರನ ಜೊತೆಗೆ ಆಕೆ ಎಸ್ಕೇಪ್ ಆಗಿಬಿಟ್ಟಿದ್ಲು. ತುಂಬಾ ದಿನಗಳವರೆಗೂ ಕೂಡ ಈ ಪ್ರಕರಣ ಬೆಳಕಿಗೆ ಬಂದಿರಲಿಲ್ಲ. ತುಂಬಾ ದಿನಗಳವರೆಗೆ ಆತನಿಗೆ ಏನಾಯ್ತು ಎನ್ನುವಂಥ ವಿಚಾರ ಯಾರಿಗೂ ಕೂಡ ಗೊತ್ತಾಗಿರಲಿಲ್ಲ. ಆದ್ರೆ ಈಗ ಒಂದೊಂದಾಗಿ ಹೊರ ಬಂದಿದೆ. ಈ ಕಾರಣಕ್ಕಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಇನ್ನು ಆ ರೀತಿಯಾಗಿ ಗಂಡನನ್ನ ಕೊಂದಂತ ಆ ರಾಕ್ಷಸಿ ವಿರುದ್ಧ ಎಷ್ಟರ ಮಟ್ಟಿಗೆ ಆಕ್ರೋಶ ವ್ಯಕ್ತವಾಗ್ತಿದೆ ಅಂದ್ರೆ, ಸ್ವತಃ ಆಕೆಯ ಅಪ್ಪ ಅಮ್ಮ ಇದೀಗ ತಮ್ಮ ಮಗಳನ್ನ ಗಲ್ಲಿಗೇರಿಸಬೇಕು ಅಂತ ಒತ್ತಾಯಿಸ್ತಿದ್ದಾರೆ. ಆಕೆಗೆ ಬದುಕುವ ಹಕ್ಕೇ ಇಲ್ಲ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಈಗ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ, ಏನು ಎತ್ತ ಅಂತ ಹೇಳಿ. ಒಂದು ವೇಳೆ ಆತನ ಹೆಸರು ಸೌರಭ್ ಅಂತ. ಈಗ ಇಪ್ಪತ್ತೊಂಬತ್ತರಿಂದ ಮೂವತ್ತರ ವಯಸ್ಸಿನ ಆಸುಪಾಸು ಆತನಿಗೆ. ಆತನ ಪತ್ನಿಯ ಹೆಸರು muskaan rastogi ಅಂತ. ಇಬ್ರು ಕೂಡ ಉತ್ತರ ಪ್ರದೇಶದ ಮೀರತ್ ಭಾಗದಲ್ಲಿ ವಾಸ ಮಾಡ್ತಿರ್ತಾರೆ, ಅಕ್ಕಪಕ್ಕ ಮನೆಯವರಾಗಿರ್ತಾರೆ. ಹೀಗಾಗಿ ಅವರಿಬ್ಬರ ನಡುವೆ ಸ್ನೇಹ ಶುರುವಾಗುತ್ತೆ. ಸ್ನೇಹ ಪ್ರೀತಿಯ ಹಂತಕ್ಕೆ ಹೋಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಹದಿನಾರರಲ್ಲಿ ಇಬ್ಬರೂ ಕೂಡ ಮದುವೆ ಆಗ್ತಾರೆ. ಎರಡೂ ಕುಟುಂಬವನ್ನು ಕೂಡ ಒಪ್ಪಿಸಿ. ಆರಂಭದಲ್ಲಿ ಸಂಸಾರದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಆರಾಮಾಗಿ ನಡ್ಕೊಂಡು ಹೋಗ್ತಿರುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ಇಬ್ಬರಿಗೆ ಮಗು ಕೂಡ ಆಗತ್ತೆ. ಇನ್ನು ಈ ಸೌರಭ್ ಮರ್ಚೆಂಟ್ ನೇವಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಂಥ ವ್ಯಕ್ತಿ, ಒಳ್ಳೆ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ, ಒಳ್ಳೆ ಸಂಬಳ ಇರುತ್ತೆ, ಎಲ್ಲವೂ ಕೂಡ ಬಹಳ ಚೆನ್ನಾಗಿರುತ್ತೆ. ಆದರೆ ಸೌರಭ್ ನನಗೆ ಟೈಮ್ ಕೊಡ್ತಿಲ್ಲ ಅಂತ ಮುಸ್ಕಾನ್ ಯಾವಾಗಲೂ ಕೂಡ ಜಗಳ ಮಾಡ್ತಿರ್ತಾಳಂತೆ. ಈ ಕಾರಣಕ್ಕಾಗಿ ಹೆಂಡತಿಗೆ ಟೈಮ್ ಕೊಡಬೇಕು ಎನ್ನುವ ಕಾರಣಕ್ಕಾಗಿ ತನ್ನ ಒಳ್ಳೆಯ ಕೆಲಸವನ್ನ ಆತ ತ್ಯಾಗ ಮಾಡಿಬಿಡ್ತಾನೆ. ಹೆಂಡತಿಯ ಜೊತೆಗೆ ಇದ್ಕೊಂಡು ಮನೆಯ ಸುತ್ತಮುತ್ತ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಒಳ್ಳೆ ಹುದ್ದೆಯಲ್ಲಿದ್ದಂಥ ವ್ಯಕ್ತಿ ಅದಾದ ಬಳಿಕ ಹೆಂಡತಿಗೋಸ್ಕರ ಅದಕ್ಕೆ ರಿಸೈನ್ ಮಾಡಿ ಮನೆ ಹತ್ರ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಅಂತ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿರ್ತಾನೆ. ಹೀಗಿರುವಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದರೆ ಬರ್ತಾ ಬರ್ತಾ ಮತ್ತೆ ಗಂಡ ಹೆಂಡತಿ ನಡುವೆ ಸಣ್ಣ ಪುಟ್ಟ ಜಗಳ ಅಂಥದ್ದೆಲ್ಲವೂ ಕೂಡ ಶುರುವಾಗೋದಕ್ಕೆ ಆರಂಭ ಆಗುತ್ತೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಸೌರಭ್ನ ಪೋಷಕರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಸ್ಕಾನ್ಗೆ ಒಂದು ರೀತಿಯಲ್ಲಿ ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಇರುತ್ತೆ. ಮೊದಲೇ ಹೆಂಡತಿಗೋಸ್ಕರ ಆತ ತನ್ನ ಒಳ್ಳೆ ಕೆಲಸವನ್ನ ತ್ಯಾಗ ಮಾಡಿದ್ದ. ಅದಾದ ಬಳಿಕ ಪೋಷಕರ ವಿಚಾರಕ್ಕೆ ಹೆಂಡತಿ ಜಗಳ ತೆಗೆಯೋದಕ್ಕೆ ಶುರು ಮಾಡ್ತಿದ್ದ ಹಾಗೆ ಅಥವಾ ಖ್ಯಾತೆ ತೆಗೆಯೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಪೋಷಕರಿಂದಲೂ ಕೂಡ ಸೌರಭ್ ದೂರ ಆಗ್ಬಿಡ್ತಾನೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆತನ ಅಪ್ಪ ಅಮ್ಮನ ಮನೆ ಕಡೆ ಕೋಟಿಗಟ್ಟಲೆ ಆಸ್ತಿ ಇರುವಂಥವ್ರು, ಆದ್ರೆ ಆಸ್ತಿ, ಅಪ್ಪ ಅಮ್ಮ ಎಲ್ಲವನ್ನೂ ಕೂಡ ಹೆಂಡತಿಗೋಸ್ಕರ ಆತ ತ್ಯಾಗ ಮಾಡಿಬಿಡ್ತಾನೆ. ಅಷ್ಟರ ಮಟ್ಟಿಗೆ ಸೌರಭ್ ತನ್ನ ಹೆಂಡತಿಯನ್ನ ಪ್ರೀತಿಸ್ತಾ ಇದ್ದ. ಸೌರಭ್ ಅಪ್ಪ ಅಮ್ಮನ ದೂರ ಇಟ್ಟಿದ್ದು ಸರಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ, ಆದ್ರೆ ಆತ ಹೆಂಡತಿಯ ಕುರಿತಾಗಿ ಎಷ್ಟು ನಂಬಿಕೆ ಇಟ್ಟಿದ್ದ ಅಥವಾ ಹೆಂಡತಿ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದ ಎನ್ನುವಂಥ ವಿಚಾರವನ್ನು ಹೇಳ್ತಿರೋದು. ಈ ರೀತಿಯಾಗಿ ಆತ ಹೆಂಡತಿಯನ್ನ ಪ್ರೀತಿಸ್ತಾ ಇದ್ದ. ಅದಾದ ನಂತರ ಎಲ್ಲವೂ ಕೂಡ ಸ್ಮೂತ್ ಆಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಿರುತ್ತೆ. ಇದರ ನಡುವೆ ಮುಸ್ಕಾನ್ಗೆ ತನ್ನ ಹಳೆಯ ಗೆಳೆಯ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾ ಮೂಲಕ ರೀಕನೆಕ್ಟ್ ಆಗಿ ಬಿಡ್ತಾನೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಎಂಟನೇ ತರಗತಿಯವರೆಗೆ ಸಾಹಿಲ್ ಶುಕ್ಲಾ ಅನ್ನುವಂಥವನ ಜೊತೆಗೆ ಮುಸ್ಕಾನ್ ಓದಿರ್ತಾಳೆ. ಅದಾದ ಬಳಿಕ ಇಬ್ಬರು ಬೇರೆ ಬೇರೆ ಸ್ಕೂಲಿಗೆ ಸೇರಿರ್ತಾರೆ. ಅದಾದ ನಂತರ ಎಲ್ಲೂ ಕೂಡ ಕಾಂಟ್ಯಾಕ್ಟ್ ಇರೋದಿಲ್ಲ. ಅದರ ಸೋಷಿಯಲ್ ಮೀಡಿಯಾ ಮೂಲಕ ಮತ್ತೊಮ್ಮೆ ಅವರಿಬ್ಬರು ಸಂಪರ್ಕಕ್ಕೆ ಬರ್ತಾರೆ. ಹಳೆಯ ದಿನಗಳ ಬಗ್ಗೆ ಮೆಲುಕು ಹಾಕೋದು, ಚರ್ಚೆ ಮಾಡೋದು ಅಂಥದ್ದೆಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಿರ್ತಾರೆ. ಅದಾದ ಬಳಿಕ ಪರಸ್ಪರ ಭೇಟಿಯನ್ನು ಕೂಡ ಆರಂಭಿಸ್ತಾರೆ. ಅವರಿಬ್ಬರ ನಡುವೆ ಮತ್ತೊಮ್ಮೆ ಸ್ನೇಹ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಈ ವಿಚಾರ ಸೌರಭ್ಗೆ ಗೊತ್ತಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಮತ್ತೆ ಜಗಳ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆಗ ಮತ್ತೆ ಮುಸ್ಕಾನ್ ಹಠ ಹಿಡಿದು ಕುತ್ಕೋತಾಳೆ, ನೀನು ಇಲ್ಲಿರೋದು ಬೇಡ, ಎಲ್ಲಾದ್ರೂ ಹೊರಗಡೆ ಹೋಗಿ ಹೊರದೇಶಕ್ಕೆ ಹೋಗಿ ಸಂಪಾದನೆ ಮಾಡು, ಚೆನ್ನಾಗಿ ದುಡಿ ಎನ್ನುವ ರೀತಿಯಲ್ಲಿ ಹೇಳ್ತಾಳೆ. ಅದಕ್ಕೂ ಸೌರಭ್ ತಲೆ ಆಡಿಸ್ತಾನೆ. ನೀನು ಸಾಹಿಲ್ ಜೊತೆಗೆ ಸ್ನೇಹವನ್ನ ಸಾಧಿಸಿದ್ದೆಲ್ಲ, ಅದರಿಂದ ಸ್ವಲ್ಪ ದೂರ ಆಗಬೇಕು, ಹಾಗಂದ್ರೆ ನಾನು ಹೋಗ್ತೀನಿ ಬೇರೆ ಕಡೆಗೆ ಅಂತ. ಅದಕ್ಕೆ ಮುಸ್ಕಾನ್ ಹೂ ಅಂತ ಹೇಳ್ತಾಳೆ. ಹೀಗಾಗಿ ಸೌರಭ್ ಏನು ಮಾಡ್ತಾನೆ, ಲಂಡನ್ನ ಒಂದು ಮಾಲ್ ಒಂದರಲ್ಲಿ ವ್ಯವಸ್ಥಾಪಕ ನಿರ್ದೇಶಕನಾಗಿ ಕೆಲಸಕ್ಕೆ ಸೇರಿಕೊಳ್ತಾನೆ. ನೋಡಿ ಎಂತೆಂಥ ತ್ಯಾಗ ಅಂತ. ಮೊದಲಿಗೆ ಒಳ್ಳೆ ಕೆಲಸ ತ್ಯಾಗ, ಅದಾದ ಬಳಿಕ ಪೋಷಕರನ್ನು ದೂರ ಇಟ್ಟ, ಅದಾದ ನಂತರ ಹೆಂಡತಿ ಹೇಳಿದ್ಲು ಎನ್ನುವಂಥ ಕಾರಣಕ್ಕಾಗಿ ಆತ ಸೀದಾ ಲಂಡನ್ಗೆ ಹೋಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಆತ ಲಂಡನ್ಗೆ ಹೋಗ್ತಾ ಇದ್ದ ಹಾಗೆ ಇತ್ತ ಸಾಹಿಲ್ ಅದೇ ರೀತಿಯಾಗಿ ಮುಸ್ಕಾನ್ ನಡುವೆ ಆ ಸ್ನೇಹ ಇದ್ದಿದ್ದು ಬೇರೆ ಬೇರೆ ಹಂತಕ್ಕೆ ಹೋಗಿಬಿಡುತ್ತೆ. ಗಂಡ ಅಂತೂ ದೂರ ಇದ್ದ, ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಆಡಿದ್ದೇ ಆಟ ಅನ್ನೋದು ನಡೀತಾ ಇತ್ತು. ಮನೆಯಲ್ಲಿ ಐದು ವರ್ಷದ ಮಗಳಿರ್ತಾಳೆ.
ಮಗಳ ಎದುರೇ ಮುಸ್ಕಾನ್ ಎಲ್ಲವನ್ನೂ ಕೂಡ ಮುಂದುವರಿಸಿರ್ತಾಳೆ. ತೀರಾ ಅತಿರೇಕದ ಹಂತಕ್ಕೂ ಕೂಡ ಹೋಗಿರುತ್ತೆ. ಅದೇ ರೀತಿಯಾಗಿ ಅವರಿಬ್ರು ಆಲ್ಕೋಹಾಲ್ ಸೇವನೆ ಮಾಡೋದು, ಡ್ರಗ್ಸು, ಇನ್ನೊಂದು ಮಗದೊಂದು ಎಲ್ಲವನ್ನೂ ಕೂಡ ಅಭ್ಯಾಸ ಮಾಡಿಕೊಂಡು ಬಿಟ್ಟಿರ್ತಾರೆ. ಹೀಗಿದ್ದಾಗಲೇ ಸೌರಭ್ ಒಂದು ದಿನ ಮಗಳ ಬರ್ತಡೇ ಇದೆ ಎನ್ನುವ ಕಾರಣಕ್ಕಾಗಿ ಸೀದಾ ಭಾರತಕ್ಕೆ ಬರ್ತಾನೆ. ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕಿನ ಸಂದರ್ಭದಲ್ಲಿ ಮಗಳ ಬರ್ತಡೇನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಆತ ಬರ್ತಾನೆ. ಆತ ಬರ್ತಾ ಇದ್ದ ಹಾಗೆ ಹೆಂಡತಿಯು ಕೂಡ ಆತನನ್ನ ಖುಷಿಯಾಗಿ ಸ್ವಾಗತಿಸ್ತಾಳೆ. ಮಗಳ ಬರ್ತಡೇ ಅಂತದೆಲ್ಲವೂ ಕೂಡ ಆಗಿಬಿಡುತ್ತೆ. ಅದಾದ ಬಳಿಕ ಮುಸ್ಕಾನ್ಗೆ ಟೆನ್ಷನ್ ಶುರುವಾಗಿಬಿಡುತ್ತೆ. ಸಾಹಿಲ್ ಜೊತೆಗಿನ ನನ್ನ ಸ್ನೇಹದ ವಿಚಾರ ಗಂಡನಿಗೆ ಗೊತ್ತಾಗ್ಬಿಟ್ರೆ ಹೇಗೆ, ಸಾಹಿಲಿಂದ ನಂಗೆ ದೂರ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಹೀಗಾಗಿ ಸಾಹಿಲ್ ಹಾಗೆ ಮುಸ್ಕಾನ್ ಇಬ್ಬರು ಸೇರಿ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಅದೇನಪ್ಪಾ ಅಂದ್ರೆ ಈ ಸೌರಭ್ನ ಪ್ರಾಣ ತೆಗೆಯೋದು. ಆದ್ರೆ ಸಾಹಿಲ್ ಇದಕ್ಕೆ ಒಪ್ಪಿಗೆಯನ್ನ ಕೊಡೋದಿಲ್ಲ, ಮುಂದೊಂದು ದಿನ ಸಮಸ್ಯೆ ಆಗ್ಬೋದು ಹಾಗೆ ಹೀಗೆ ಅಂತೇಳಿ. ಆದ್ರೆ ಈಗ ಸಿಗ್ತಿರುವಂತ ಮಾಹಿತಿಯ ಪ್ರಕಾರ ಮುಸ್ಕಾನ್ ಸಾಹಿಲ್ನ ನೀಟಾಗಿ ಬ್ರೈನ್ ವಾಶ್ ಮಾಡ್ತಾಳೆ ಅಥವಾ ಆತನ ತಲೆಯನ್ನ ಕೆಡಿಸ್ಬಿಡ್ತಾಳೆ. ಏನಾದ್ರೂ ಮಾಡಿ ಸೌರಭ್ ಪ್ರಾಣ ತೆಗಿಲೇಬೇಕು, ಅದಾದ ಬಳಿಕ ನಾವಿಬ್ರು ಚೆನ್ನಾಗಿರಬಹುದು, ಹಾಗಿರಬಹುದು, ಯಾರು ಕೂಡ ನಮ್ಗೆ ಅಡ್ಡಿ ಬರೋದಿಲ್ಲ ಅಂತೇಳಿ ಅದಕ್ಕೆ ಸಾಹಿಲ್ ಕೂಡ ಕೊನೆಯದಾಗಿ ಒಪ್ಪಿಗೆಯನ್ನು ಸೂಚಿಸ್ತಾನೆ. ಮೊದಲೇ ಅದಕ್ಕೆ ಏನೇನು ಬೇಕು ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಳ್ತಾರೆ. ಅಂತಿಮವಾಗಿ ಮಾರ್ಚ್ ನಾಲ್ಕನೇ ತಾರೀಕು ಸೌರಭ್ಗೆ ನಿದ್ರೆ ಮಾತ್ರೆಯನ್ನ ಕೊಟ್ಟು ಆತ ಗಾಢ ನಿದ್ರೆಗೆ ಜಾರುವಂತೆ ಮಾಡ್ತಾರೆ. ಅದಾದ ಬಳಿಕ ಚಾಕುವೊಂದನ್ನ ತಂದು ಆತನ ಎದೆಗೆ ಇರಿದು ಆತನ ಪ್ರಾಣವನ್ನ ತೆಗಿತಾರೆ. ಅದಾದ ಬಳಿಕ ಆತನ ದೇಹವನ್ನ ಹದಿನೈದು ತುಂಡುಗಳಾಗಿ ಕತ್ತರಿಸಿ ಸಿಮೆಂಟ್ ಅನ್ನ ತೆಗೆದುಕೊಂಡು ಬಂದು ಒಂದು ಪ್ಲಾಸ್ಟಿಕ್ ಡ್ರಮ್ ತಗೊಂಡು ಬಂದು ಪ್ಲಾಸ್ಟಿಕ್ ಡ್ರಮ್ ಒಳಗಡೆ ಆತನ ದೇಹದ ತುಂಡನ್ನ ತುಂಬಿ ಅದಾದ ಬಳಿಕ ಸಿಮೆಂಟ್ ಪ್ಲಾಸ್ಟರಿಂಗ್ ಅನ್ನ ಮಾಡಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಇಬ್ರು ಕೂಡ ಶಿಮ್ಲಾಗೆ ಎಸ್ಕೇಪ್ ಆಗ್ತಾರೆ ಅಥವಾ ಶಿಮ್ಲಾಗೆ ಅಂತ ಹೋಗ್ತಾರೆ ಇಬ್ರು ಕೂಡ. ಮುಸ್ಕಾನ್ ಆ ಸಂದರ್ಭದಲ್ಲಿ ಮನೆಯವ್ರ ಹತ್ರ ಏನ್ ಹೇಳಿರ್ತಾಳೆ ಅಂದ್ರೆ, ನಾನು ನನ್ನ ಗಂಡ ಸೌರಭ್ ಇಬ್ರು ಕೂಡ ಒಂದ್ ಸ್ವಲ್ಪ ದಿನ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀವಿ ಅಂತ. ಹೀಗಾಗಿ ಎಲ್ಲರೂ ಕೂಡ ನಂಬ್ತಾರೆ, ಸೌರಭ್ ಬಗ್ಗೆ ಯಾರು ಕೂಡ ಪ್ರಶ್ನೆಯನ್ನ ಮಾಡೋದಕ್ಕೆ ಹೋಗೋದಿಲ್ಲ, ಅವರಿಬ್ಬರೆಲ್ಲ ದೂರಕ್ಕೆ ಹೋಗಿದ್ದಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲೇ ಮುಸ್ಕಾನ್ಗೆ ತಾನು ಮಾಡಿದಂತಹ ಕೆಲಸದ ಬಗ್ಗೆ ಭಯ ಶುರುವಾಗ್ಬಿಡುತ್ತೆ, ಮುಂದೊಂದಿನ ಸಿಕ್ಕಾಕೊಳ್ಬೋದು ಹಾಗೆ ಹೀಗೆ ಅಂತ ಹೇಳಿ. ಹೀಗಾಗಿ ಮಾರ್ಚ್ ಹದಿನೆಂಟು ಹತ್ತೊಂಬತ್ತರ ಸಂದರ್ಭದಲ್ಲಿ ಸೀದಾ ತನ್ನ ತಾಯಿಯ ಮನೆಗೆ ಬಂದು, ಹದಿನೇಳನೇ ತಾರೀಕು ತನ್ನ ತಾಯಿಯ ಮನೆಗೆ ಬಂದು ತಾನು ಎಲ್ಲಿಗೆ ಹೋಗಿದ್ದೆ ಏನು ಎತ್ತ ಅಂತ ತಾಯಿ ಹತ್ರ ಹೇಳಿ, ಅದಾದ ಬಳಿಕ ಸೌರಭ್ನ ಮನೆಯವರು ಸೌರಭ್ನ ಪ್ರಾಣವನ್ನ ತೆಗೆದು ಬಿಟ್ರು ಅಂತ ಹೇಳಿ ಸುಳ್ಳು ಹೇಳಿ ಬಿಡ್ತಾಳೆ. ಮನೆಯವರು ಆರಂಭದಲ್ಲಿ ನಂಬ್ತಾರೆ, ಆದ್ರೂ ಯಾಕೋ ಡೌಟ್ ಬರುತ್ತೆ. ಹೀಗಾಗಿ ಮಗಳಿಗೆ ಒತ್ತಾಯಿಸೋಕೆ ಶುರು ಮಾಡ್ಕೊಳ್ತಾರೆ, ಒಳ್ಳೆ ಅಳಿಯ, ನಾವು ಇದಕ್ಕೆ ನ್ಯಾಯ ಕೇಳಲೇಬೇಕು, ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ಕೊಡೋಣ ಅಂತ ಹೇಳಿ. ಯಾವಾಗ ಕಂಪ್ಲೇಂಟ್ ಕೊಡೋಣ ಹಾಗೆ ಹೀಗೆ ಅಂತ ಹೇಳಿ ಮನೆಯವರು ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೋ ಮುಸ್ಕಾನ್ಗೆ ಭಯ ಶುರುವಾಗ್ಬಿಡುತ್ತೆ. ತನ್ನ ಹೆತ್ತವರ ಮುಂದೆ ಸತ್ಯವನ್ನು ಒಪ್ಕೊಂಡು ಬಿಡ್ತಾಳೆ, ಇಂತಿಂಥದ್ದು ಆಯ್ತು, ನಾವು ಇಬ್ರು ಸೇರಿ ಸೌರಭ್ನ ಪ್ರಾಣವನ್ನ ತೆಗೆದುಬಿಟ್ವಿ ಅಂತ. ಆಗ ಮುಸ್ಕಾನ್ ಮನೆಯವರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಮಗಳು ಎನ್ನುವಂಥ ಕಾರಣಕ್ಕಾಗಿ ಮಗಳನ್ನ ಬಚಾವ್ ಮಾಡುವಂತ ಪ್ರಯತ್ನವನ್ನ ಪಡಲಿಲ್ಲ ಅಥವಾ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಪಡಲಿಲ್ಲ. ಅದರ ಬದಲಾಗಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಡ್ತಾರೆ, ಹೀಗೀಗಾಗಿದೆ ಅಂತ ಹೇಳಿ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ಆರಂಭದಲ್ಲಿ ದೇಹ ಸಿಗೋದಿಲ್ಲ. ಅಂತಿಮವಾಗಿ ಡ್ರಮ್ ಒಂದಿರುತ್ತಲ್ಲ, ಆ ಡ್ರಮ್ ಮೇಲೆ ಅನುಮಾನ ಬರುತ್ತೆ. ಅನುಮಾನ ಬಂದಾಗ ಎಲ್ಲವನ್ನೂ ಕೂಡ ತೆಗೆದು ನೋಡಿದಾಗ ಅದರೊಳಗಡೆ ಸೌರಭ್ ದೇಹವನ್ನ ತುಂಡು ತುಂಡು ಮಾಡಿ ಹಾಕಲಾಗಿತ್ತು. ಅಂತಿಮವಾಗಿ ಇದೀಗ ಮುಸ್ಕಾನ್ ಅದೇ ರೀತಿಯಾಗಿ ಸಾಹಿಲ್ ಶುಕ್ಲಾ ಇಬ್ಬರನ್ನೂ ಕೂಡ ಬಂಧಿಸಿ ಪೊಲೀಸರು ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಇದರ ನಡುವೆ ಮುಸ್ಕಾನ್ ಕುಟುಂಬಸ್ಥರು ಕೂಡ ಹೇಳ್ತಿದ್ದಾರೆ, ಅಳಿಯ ಮಗಳನ್ನು ತುಂಬಾ ಪ್ರೀತಿಸ್ತಾ ಇದ್ದ, ಪ್ರೀತಿಗೆ ಆಕೆ ಮೋಸ ಮಾಡಿದ್ದಾಳೆ, ಆಕೆಗೆ ಯಾವುದೇ ಕಾರಣಕ್ಕೂ ಬದುಕುವ ಹಕ್ಕಿಲ್ಲ, ಮಗಳಿಗೋಸ್ಕರ ಪೋಷಕರಿಂದ ದೂರವಾಗಿದ್ದ, ಹೀಗಾಗಿ ಮಗಳನ್ನ ಗಲ್ಲಿಗೇರಿಸಿ ಅಂತ ಅವರು ಇದೀಗ ಒತ್ತಾಯಿಸ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಎಂತೆಂಥವ್ರು ಇರ್ತಾರೆ ಎನ್ನುವ ರೀತಿಯಲ್ಲಿ ಜನ ಚರ್ಚಿಸ್ತಿದ್ದಾರೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.